ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಂದು ಕೊನೆಯ ವಿಡಿಯೋ ಆಗಿರುತ್ತೆ ನೋಡಿ ಫ್ರೆಂಡ್ಸ್ ಇದು video. Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಇವತ್ತು ಅಮಾವಾಸ್ಯೆ ಲಾಗ್ ಆಗಿರುತ್ತೆ ನೋಡಿ ಫ್ರೆಂಡ್ಸ. ನಾನು ಇವಾಗ ಬೆಳಗ್ಗೆ ಎದ್ಬಿಟ್ಟು ಕಸ ಅದೆಲ್ಲ ಗುಡಿಸಿ ಮಾಡಿ ರಂಗೋಲಿ ಬಿಟ್ಟಿದ್ದೇನೆ ನೋಡಿರಿ. ಈ ಥರ ರಂಗೋಲಿ ಬಿಟ್ಟೀನಿ ನಾನು. ಹಾಕೋದು ತೋರಿಸ್ಲಿಲ್ಲ ನಿಮ್ಗೆ. ರಂಗೋಲಿ ಬಿಟ್ಟ ನಂತರ ನಿಮ್ಗೆ ತೋರಿಸಿದೆ ನಾನು ಈ ಥರ ಹಾಕಿ ನೋಡಿ. ಹಾಗೆ ಇವತ್ತಿನ ಮಾರ್ನಿಂಗ್ ರೊಟೀನ್ ಏನು ನಡೀತದೆ ಅನ್ನೋದು ಕೂಡ ಹೇಳ್ತೀನಿ ನೋಡಿ. ಬೆಳಗ್ಗೆ ಟೈಮಿಂಗ್ ಎಷ್ಟಂದ್ರೆ ಹತ್ತು ಗಂಟೆ ಆಗಿರ್ಬೋದು. ಆ ಟೈಮಲ್ಲಿ ನಾನು ಹೊರಗಡೆ ತೋರಿಸ್ತಾ ಇದ್ದೀನಿ. ರಂಗೋಲಿ ಬಿಟ್ಟ ನಂತರ ಸ್ವಲ್ಪ ಹೊತ್ತಾದ ನಂತರ ತೋರಿಸ್ತಾ ಇದ್ದೀನಿ. ಇವತ್ತು ಅಮಾವಾಸ್ಯೆ ಎಲ್ಲ ಹೊಳೆಗೆ ಹೋಗಿರ್ತಾವೆ ದೇವರು. ಇಲ್ಲಿ ಗುಡಿ ಏನು ಕಾಣಿಸ್ತಾ ನೋಡಿದೆ ಫ್ರೆಂಡ್ಸ. ಇದು ದೋಸೆಗೆ ಹಾಕ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಾಗುತ್ತೆ. ಒಂದು ಸ್ಪೂನು ಮೆಂತ್ಯ ಹಾಕ್ಕೊಂಡಿದ್ದೀನಿ ರೀ. ಅದು ಇದು ಅಕ್ಕಿ ಏನಿರುತ್ತಲ್ಲ ಅದರ ಪ್ರಕಾರ ನಾನು ಉದ್ದಿನ ಬೇಳೆದು ಹಾಕ್ಕೊಂಡೀನಿ. ಹಾಗೆ ಎಷ್ಟು ಚೆನ್ನಾಗಾಗುತ್ತೆ ಆಗ್ತಾವಂತಂದರೆ ಹೇಳಬಾರ್ದು, ಅಷ್ಟು ಮೃದುವಾಗಿ. ಯಾವುದೇ ನಾವು ಮಂಡಕ್ಕಿ ಅವಲಕ್ಕಿ ಇದೇನು ಹಾಕೋದು ಬೇಡ ಫ್ರೆಂಡ್ಸ. ರೇಷನ್ ಅಕ್ಕಿಯಿಂದನೇ ನಾವು ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಮಾಡ್ಕೋಬೋದು. ಯಾವ ಥರ ಮಾಡ್ತೀನಿ ಅನ್ನೋದು ನಾನು ಇನ್ನೊಂದು ವಿಡಿಯೋದಾಗ ಹಾಕ್ತೀನಿ ಫ್ರೆಂಡ್ಸ್, ನಿಮ್ಗೆ ತೋರಿಸ್ತೀನಿ ನಾನು. ಯಾಕಂದರೆ ಇವತ್ತು ಹಾಕ್ತಾಯಿದ್ದೀನಿ, ನೆನೆಯೋಕೆ ಹಾಕ್ತಾಯಿದ್ದೀನಿ, ಮಾರನೇ ದಿನ ತೋರಿಸ್ತೀನಿ ನಾನು. ಹಾಗಾಗಿ ಎರಡು ಮೂರು ಸಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿಕೊಂಡು ನಾನು ನೆನೆಯೋಕೆ ಹಾಕ್ತೀನಿ. ಹಾಗಾಗಿ ನಾನು ಇದೇ ಥರನೇ ಮಾಡ್ತೀನಿ. ಯಾವುದೇ ಮಂಡಕ್ಕಿ ಆಗಲಿ ಅವಲಕ್ಕಿ ಆಗಲಿ ಯಾವುದೂ ಹಾಕೋಂಗಿಲ್ಲ. ರೇಷನ್ ಅಕ್ಕಿ, ಖಾಲಿ ರೇಷನ್ ಅಕ್ಕಿ ಮಾತ್ರ ತೊಗೊಂಡು ನಾನು ಮಾಡ್ತೀನಿ. ತುಂಬ ಸಾಫ್ಟು ಸ್ಮೂತಿಯಾಗಿ ಬರ್ತಾವೆ ಪಡ್ಡು. ಯಾವ ಥರ ಬರ್ತಾವೆ ಅನ್ನೋದು ಕೂಡ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ. ಸ ದಯವಿಟ್ಟು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ. ಇವಾಗ ಅಮಾವಾಸ್ಯೆ ಲಾಗ್ ಆಗಿರುತ್ತೆ ಫ್ರೆಂಡ್ಸ್, ಹಂಗಾಗಿ ನಾನು ಇವಾಗ ಸಜ್ಜಕ ಮಾಡ್ತಾಯಿದ್ದೀನಿ. ಇಲ್ಲಿ ಅಜ್ಜಿ ಅಮ್ಮನ ಮನೆ ದೇವರು ಅಂದ್ರೆ ನನ್ನ ತವ್ರ ಮನೆ ದೇವರು. ಇಲ್ಲಿ ಪೂಜೆ ನಡೆಯುತ್ತೆ ಇವತ್ತು ಅಮಾವಾಸ್ಯೆ ದಿನ, ಕಾರ್ತಿಕ ಮಾಸದಾಗ ದೇವರು ಹೊಳೆಗೆ ಹೋಗಿರ್ತಾವೆ. ಹಾಗಾಗಿಬಿಟ್ಟು ಸಂಜೆ ಟೈಮಲ್ಲಿ ನೈವೇದ್ಯಕ್ಕೆ ಬೇಕಾಗುತ್ತೆ ಅಂದ್ಬಿಟ್ಟು ನಾನು ಈ ಥರ ಸಜ್ಜಕ ಮಾಡ್ತಾಯಿದ್ದೀನಿ. ಯಾಕಂದರೆ ನಮ್ಮ ಮನೆಯಲ್ಲೂ ಇರಲಿಲ್ಲ, ಹಾಗೆ ನಾನು ಇಬ್ಬರೇ ಇದ್ವಿಲ್ಲ ಮನೆಯಲ್ಲಿ, ಅಮ್ಮ ಅವ್ರ ಮನೆಯಲ್ಲಿ ಮಾಡ್ತಾರೆ ಹೋಳ್ಗೆ ಅದು ಅಂತಂದು ನಾ ಮಾಡಲಿಲ್ಲ. ಹಾಗಾಗಿ ನನ್ನ ಮಗ ನೋಡಿರಿ ವಿಡಿಯೋ ಮಾಡ್ಕೊಂಡು ಬರ್ತಾಯಿದ್ದಾನೆ. ಯಾವ ಥರ ಆಗ್ಯದ ಅಲ್ಲಿ ಗುಡಿ ಹತ್ರ ಅನ್ನೋದು ತೋರಿಸ್ತೀನಿ. ಮೊದಲೆಲ್ಲ ಹೆಂಗಿತ್ತು ಅನ್ನೋದು ನನ್ನ ವಿಡಿಯೋ ನೋಡೋರಿಗೆ ಗುರುತಿರ್ತದೆ. ಮೊದಲೆಲ್ಲ ಹಾಕಿ ನಾನು ವಿಡಿಯೋಸು ಎಳಮಸಿದು ವಿಡಿಯೋ ನೋಡಿ. ಈ ಥರ ಇದೆ ಗುಡಿ ಮುಂದೆ ಅಜ್ಜಿ ಗುಡಿ. ಭಾರಿ ಹೇಳೋಕ್ಕಾಗಲ್ಲ, ಅಷ್ಟು ಒಂದು ಪವಾಡನೇ ಆಗ್ಯಾವ ಇಲ್ಲಿದು ಅಜ್ಜಿ ಗುಡಿದು. ಹಾಗಾಗಿ ನಾನು ತೋರಿಸ್ತಾ ಇದ್ದೀನಿ. ಇದು ನೋಡಿ ಫ್ರೆಂಡ್ಸ, ಇದು ಹಳೇ ಸೀರೆ ನಂದು, ವರ್ಕಿನ ಸೀರೆ ಅದ. ಅದನ್ನು ನಾನು ಇವತ್ತು ಹಾಕ್ಕೊಂಡಿದ್ದೀನಿ. ಇವತ್ತು ಅಮಾವಾಸ್ಯೆ ಅದ, ಹಾಕ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು. ಯಾವ ಥರ ಅನ್ನೋದು ಕೂಡ ನಾನು ಅದು ಯಾವ ಥರ ಸೀರೆ ಅದ ಅನ್ನೋದು ಕೂಡ ನಿಮ್ಗೆ ನಾನು ಫುಲ್ ತೋರಿಸ್ತೀನಿ, ನಿಮ್ಗೆ ನೋಡ್ತಾ ಹೋಗ್ರಿ. ವರ್ಕ್ ಸೀರೆ ಅದ. ಹಂಗಾಗಿಬಿಟ್ಟು ನಾನಿವಾಗ ಸಂಜೆ ಟೈಮ್ ಚಹಾ ಮಾಡ್ತಾಯಿದ್ದೆ. ಒಂದು ಸ್ವಲ್ಪ ಚಹಾ ಕುಡಿದ್ರಾಯ್ತು ಅಂತ ಅಂದ್ಬಿಟ್ಟು ತಲೆ ನೋಯ್ತಾಯಿತ್ತು, ಅದಕ್ಕೋಸ್ಕರ ಒಂದು ಚಾಲ ಸ್ವಲ್ಪ ಚಹಾ ಕುಡಿದ್ರಾಯ್ತು, ಮೈಂಡ್ ಫ್ರೆಶ್ ಆಗ್ತದೆ ಅಂದ್ಕೊಂಡು ಬಿಡ್ಬೇಕು ಅನ್ನಕತ್ತೀನಿ ಫ್ರೆಂಡ್ಸ, ಬಿಡೋದಾಗ್ತಾಯಿಲ್ಲ. ಹಂಗಾಗಿ ನೋಡೋಣ, ಇವಾಗ ಒಂದು ಸ್ವಲ್ಪ ಚಹಾ ಮಾಡಿಕೊಂಡು ಕುಡಿದ್ರಾಯ್ತು ಅಂದು ಇವಾಗ ಚಹಾ ಮಾಡಿಕೊಂಡು ಒಂದು ಸ್ವಲ್ಪ ಒಂದು ಎರಡು ಬಿಸ್ಕೆಟ್ ತೊಗೊಂಡು ತಿಂತಾಯಿದ್ದೆ ನಾನು. ಹಂಗೆ ಮತ್ತು ಹೊರಗಡೆ ಅಲ್ಲಿ ಅಮ್ಮೋರು ಗುಡಿ ಕಡೆ ಪೂ ಅಲ್ಲಿ ಇದು ಮಾಡ್ತಾಯಿದ್ರು, ಗುಡಿ ಹತ್ರ ಸ್ವಚ್ಛ ಮಾಡ್ತಾಯಿದ್ರು. ಇವತ್ತು ದೇವ್ರ ಒಳಗೆ ಹೋಗಿ ಬರ್ತಾವಲ್ಲ ಫ್ರೆಂಡ್ಸ್, ಹಂಗಾಗಿ ಇಲ್ಲಿ ನಮ್ಮ ಕಡೆ ಯಾವ ಥರ ಆಗ್ತದೆ ಕಾರ್ತಿಕ ಮಾಸದಲ್ಲಿ ಅಮಾವಾಸ್ಯೆ ದಿನದ ವಿಡಿಯೋ ಅಂತ ಅನ್ನೋದು ಕೂಡ ನಿಮ್ಗೆ ನಾನು ಶೇರ್ ಮಾಡ್ತೀನಿ. ಈಗ ರಂಗೋಲಿ ಅದು ಬಿಡ್ತಾ ಇದ್ದಾರೆ ನಮ್ಮ ತಂಗಿ ಅಮ್ಮ ಅವರೆಲ್ಲ ಹೋಗ್ಬಿಟ್ಟು ಅಲ್ಲಿ ಗುಡಿ ಮುಂದೆ. ಹಾಗಾಗಿ ನನಗೆ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಬಿಡ್ತಾಯಿದ್ದೀನಿ. ಪ್ರತಿಯೊಬ್ಬರು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಾನು ನನ್ನ ಮಗ ಇಲ್ಲಿ ಕುಂತೀವಿ ನೋಡಿ ಫ್ರೆಂಡ್ಸ್. ಚಿಕ್ಕದೊಂದು ವಿಡಿಯೋ ಬಿಡ್ತಾಯಿದ್ದೀನಿ ನೋಡಿ, ಸಪೋರ್ಟ್ ಮಾಡಿ. ಮತ್ತು ನಾಳೆನ ವಿಡಿಯೋದಾಗ ತೋರಿಸ್ತೀನಿ ನಿಮಗೆ ಯಾವ ಥರ ಆಯಿತು ಅನ್ನೋದು.